ತೆಲಂಗಾಣದ ಮಾಜಿ ಮುಖ್ಯಮಂತ್ರಿ K ChandraShekar Rao ಅವರು 2022ರ BRS ಶಾಸಕ ಖರೀದಿ ಪ್ರಕರಣವನ್ನು ಬಳಸಿಕೊಂಡು BJP ಗೆ ಬ್ಲ್ಯಾಕ್ ಮೇಲ್ ಮಾಡಲು ಯತ್ನಿಸಿದ್ರು. ಜಾರಿ ನಿರ್ದೇಶನಾಲಯದ ಇಡಿ ಪ್ರಕರಣದಲ್ಲಿ ಸಿಲುಕಿದ್ದ ತಮ್ಮ ಪುತ್ರಿ ಮತ್ತು ಎಂಎಲ್ಸಿ ಕೆ ಕವಿತಾ ಅವರನ್ನ ಆ ಪ್ರಕರಣದಿಂದ ಮುಕ್ತ ಮಾಡಿದ್ರೆ BJP ನಾಯಕರ ವಿರುದ್ಧದ ಶಾಸಕರ ಖರೀದಿ ಪ್ರಕರಣವನ್ನ ಕೈಬಿಡಲು ಮುಂದಾಗಿದ್ರು ಅಂತ ತೆಲಂಗಾಣ ಫೋನ್ ಟ್ಯಾಪಿಂಗ್ ಹಗರಣದ ಆರೋಪಿಯಾಗಿರುವ ನಿವೃತ್ತ ಡಿಸಿಪಿ ಪಿ ರಾಧಾಕೃಷ್ಣರಾವ್ ಸ್ಫೋಟಕ ತಪ್ಪೊಪ್ಪಿಗೆ ಹೇಳಿಕೆಯನ್ನ ನೀಡಿದ್ದಾರೆ. ಇದಲ್ಲದೆ ಶಾಸಕರ ಖರೀದಿ ಹಗರಣದಲ್ಲಿ BJP ಸಂಘಟನಾ ಪ್ರಧಾನ ಕಾರ್ಯದರ್ಶಿ BL Santhosh ಅವರನ್ನ ಬಂಧಿಸಲು ಕೆಸಿಆರ್ ಪ್ಲಾನ್ ಮಾಡಿದ್ರು. ಈ ಮೂಲಕ BJP ತಮ್ಮೆದುರು ರಾಜಿ ಸಂಧಾನಕ್ಕೆ ಬರಲಿದೆ, ಆಗ ಪುತ್ರಿಯ ಮೇಲಿನ ಪ್ರಕರಣವನ್ನು ರದ್ದುಗೊಳಿಸಬಹುದು ಅಂತ ಯೋಚಿಸಿದ್ರು ಅಂತ ರಾಧಾಕೃಷ್ಣರಾವ್ ಹೇಳಿದ್ದಾರೆ. ಕದ್ದಾಲಿಕೆ ಹಗರಣದಲ್ಲಿ ಬಂಧಿತರಾಗಿರುವಂತಹ ರಾವ್ ತಪ್ಪೊಪ್ಪಿಗೆ ಹೇಳಿಕೆ ನೀಡಿ ಕೆಸಿಆರ್ ಅವರನ್ನ ಪೆದ್ದಾಯಣ ಅಂದ್ರೆ ಹಿರಿಯಣ್ಣ, ಬಿಗ್ ಬಾಸ್ ಅಂತ ಉಲ್ಲೇಖಿಸಿದ್ದಾರೆ. ಪೆದ್ದಾಯಣ ಕೆಸಿಆರ್ ಅವರು ಸಿಎಂ ಆಗಿದ್ದಾಗ ಅವರ BRS ಶಾಸಕರ ಖರೀದಿಗೆ BJP ಯತ್ನಿಸ್ತಾ ಇದೆ ಅಂತ ಎಸ್ಐಟಿ ಪ್ರಕರಣ ದಾಖಲಿಸಿತ್ತು. ಖರೀದಿಯು BJP ರಾಷ್ಟ್ರೀಯ ಮುಖಂಡ BL Santhosh ಆಣತಿಯ ಮೇರೆಗೆ ನಡೆದಿತ್ತು ಎಂಬ ಆರೋಪ ಕೇಳಿಬಂದಿತ್ತು. ಇದೇ ವೇಳೆ ಕೆಸಿಆರ್ ಪುತ್ರಿ ಕೆ ಕವಿತಾ ಅವರ ಮೇಲೆ ಇಡಿ ಅಕ್ರಮ ಹಣ ವರ್ಗಾವಣೆ ಆರೋಪವನ್ನು ಹೊರಿಸಿತ್ತು. ಈ ಸಂದರ್ಭವನ್ನು ಬಳಸಿಕೊಂಡ ಕೆಸಿಆರ್ ಸಂತೋಷ್ ಅವರನ್ನ ಬಂಧಿಸಬೇಕು, ಅವರನ್ನ ಬಂಧಿಸಿದ್ರೆ BJP ರಾಷ್ಟ್ರೀಯ ನಾಯಕತ್ವವು ತಮ್ಮೆದುರು ಮಂಡಿಯೂರಿ ಕೇಸ್ನಿಂದ ಸಂತೋಷ್ರನ್ನ ಬಿಡುಗಡೆ ಮಾಡಿ ಅಂತ ರಾಜಿ ಸಂಧಾನಕ್ಕೆ ಬರುತ್ತೆ ಅಂತ ಭಾವಿಸಿದ್ರು. ಹಾಗೆ ಸಂಧಾನಕ್ಕೆ ಬಂದಾಗ ಕವಿತಾ ಮೇಲಿನ ಕೇಸ್ ಬಿಡಿ, ನಾವು ಸಂತೋಷ್ ಮೇಲಿನ ಪ್ರಕರಣವನ್ನ ಕೈಬಿಡ್ತೇವೆ ಅಂತ ಹೇಳಲು ಕೆಸಿಆರ್ ಇಚ್ಛಿಸಿದ್ರು ಅಂತ ರಾಧಾಕೃಷ್ಣರಾವ್ ಹೇಳಿದ್ದಾರೆ. ಆದರೆ ಶಾಸಕರ ಖರೀದಿ ಹಗರಣದ ತನಿಖೆಯಲ್ಲಿ ಕೆಲವು ಪೊಲೀಸರು ಲೋಪವನ್ನು ಎಸಗಿದ್ರು. ಒಬ್ಬ ಮಹತ್ವದ ವ್ಯಕ್ತಿ ಪೊಲೀಸರ ಕೈಗೆ ಸಿಗದೆ ಪರಾರಿಯಾದ. ಹೀಗಾಗಿ ಪ್ರಕರಣ ಹೈಕೋರ್ಟ್ ಮೆಟ್ಟಿಲೇರಿತು. ಯಾರನ್ನ ಬಂಧಿಸಬೇಡಿ ಅಂತ ಹೈಕೋರ್ಟ್ ಆದೇಶಿಸಿತು. ತೆಲಂಗಾಣ ಎಸ್ಐಟಿ ನಡೆಸ್ತಾ ಇದ್ದಂತಹ ಈ ಪ್ರಕರಣದ ತನಿಖೆಯನ್ನ ಎಸ್ಬಿಐ ನಡೆಸಬೇಕು ಅಂತ ಹೈಕೋರ್ಟ್ ಆದೇಶಿಸಿತು. ಆಗ ಕೆಸಿಆರ್ ಲೆಕ್ಕಾಚಾರ ಎಲ್ಲ ಉಲ್ಟಾ ಆಯಿತು. ಆಗ ಸಿಟ್ಟಿನಿಂದ ನಮ್ಮ ಮೇಲೆ ಕೆಸಿಆರ್ ಕೂಗಾಡಿದ್ರು ಅಂತ ರಾಧಾಕೃಷ್ಣ ಹೇಳಿದ್ದಾರೆ. 2020ರಲ್ಲಿ ನಿವೃತ್ತಿ ನಂತರವೂ ಕೆಸಿಆರ್ ನನ್ನ ಸೇವೆ ವಿಸ್ತರಣೆ ಮಾಡಿ ಹೈದರಾಬಾದ್ ಪೊಲೀಸ್ನ 2 ಮಹತ್ವದ ಹುದ್ದೆಗಳಿಗೆ ನನ್ನನ್ನು ನಿಯೋಜಿಸಿದ್ರು. ಅವರ ಮೇಲಿನ ಋಣದಿಂದ ಇಷ್ಟು ದಿನ ಈ ವಿವರಗಳನ್ನು ಬಹಿರಂಗಪಡಿಸದೆ ಸುಮ್ಮನಿದ್ದೆ ಅಂತ ರಾಧಾಕೃಷ್ಣರಾವ್ ಹೇಳಿದ್ದಾರೆ.